ನಿನಗೆ ಮತ ಹಾಕಿದೀನಿ ನಿನ್ನ ಗಾಡಿಗೆ ಎಣ್ಣೆ ಹಾಕಿರಿ ನಿನಗೆ ಹಾಕೊಳ್ಳ ಕಂಗಿ ಕೊಟ್ಟು ಮಾಲಕ್ಕದೇನೆ ನೀ ತಿನ್ನು ಅನ್ನ ನಂದೈತಿ ನಿನ್ನ ಮಯ ಹರಿಯು ರಕ್ತ ಜೀವಂತೈತದ್ರಿ ರೈತರದ ಐತು ಏಳು ಜನ ಎಲ್ಲ ನಾಚಿಕ್ ಬರ್ಬೇಕು ಎಷ್ಟ್ ಕುಂತಾನು ಬಿಸ್ಲಾಗ ನಾಚಿಕ್ ಬರಂಗಿಲ್ಲ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾ ರೈತರಿಗೆ ಅನ್ಯಾಯ ಆಗ್ಬೋಣ ಏ ತಾಯಿ ಒಂದಿಟ್ಟು ವಿಚಾರ ಮಾಡ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕತ್ತೀವಿ ಅನ್ನದಾತರು ಗಾಡಿಯಾಗಿ ಹೋಗ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ ಯಾವಾಗ ಹೋಗ್ತದ ಗೊತ್ತಿಲ್ಲ ಯಾವಾಗ ಹೋಗ್ತದ ಗೊತ್ತಿಲ್ಲ ಅಣ್ಣ ಸುರೇಶ್ ಅಂಗಡಿ ಹೇಗೇನು ಗೊತ್ತೈತಿ ಏ ತಮ್ಮ ಸೌಂಡ್ ಇಡೋ ಲಾಸ್ಟ್ ಕೆಲಸ ಏನಂದ್ಬಿಟ್ಟು ಕೇಳೋದು ಸುರೇಶ್ ಅವರು ಕೋವಿಡ್ ಒಳಗ ದೆಹಲಿ ಸತ್ರ ಹೆಣ ಬೆಳಗಾವಕ್ಕೆ ಬರಲಿಲ್ಲ ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತೋರಿದ್ದೀವಿ ನಾವ ಮಾಲಿ ಹಾಕೋರಿದ್ದೀವಿ ನಾವ ತಂಪಿ ಬಿಡೋರು ದೀವಿ ನಿಮ್ಮ ಮನೆಯಾಗ ಅಣ್ಣಿಲ್ಲ ಅಂದ್ರೆ ನಾವ ಅನ್ನ ಕೊಡೋರು ದೀವಿ ಅನ್ನ ಕಸ್ಗಳಂಗೆ ಮಾಡಬೇಡ್ರಿ ಅನ್ನ ಕಸ್ಗಳಂಗೆ ಮಾಡಬೇಡ್ರಿ ಬರೀ ಕೇಳಿದ ಐದು ನೂರ ಆಯ್ತು ನಿಮ್ಮ ಮನೆ ಅಸ್ತಿ ಕೇಳಿಲ್ಲ ಏನಿಲ್ಲ ಆಳು ಸತ್ತಾಗ ಬಂಗಾರ ಹಾಕಂಗಿಲ್ಲ ಗೋರೆ ಚೈನ್ ಹಾಕಂಗಿಲ್ಲ ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ ನಿನ್ನ ಕೈಯಾಗಿ ಆಳುಗಳು ಮೆಟ್ಟು ನಾನು ಏನು ಏಳು ದಿವಸ ನಾಚಿಕ್ ಬರಂಗಿಲ್ಲ ಏಳು ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ ಇಬ್ಬರು ಜನ ಸಚಿವರು ಹೇಳಿಲ್ಲ ರಾಜ ತಾಕತ್ತಿದ್ರ ಮುಂದಿನ ಸಾರಿ ಆ ಬಂದು ಹೊಡ್ತೀನಿ ಏನು ರಾಜಕಾರಣ ಸತ್ಮಂಟವಲ್ಲ ಮುಖಂಡರು ಉಪವಾಸದ ಮೂರ್ ನಾಲ್ಕು ಗಂಟೆ ಮಠ ಅನ್ನ ಹಾಕಾಕತ್ತ ನಿನ್ನಂಗ ಸೆರೆ ಕೊಟ್ಟ ನಿನ್ನಂಗ ಮಾಂಸ ಕೊಟ್ಟ ಬಡಿಗೆ ತೋರಿಸಿ ಮಗನ ಜನರನ್ನು ತಂದಿಲ್ಲ ಎರಡೆರಡು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಆರಾರು ಲಕ್ಷ ಎಲ್ಲರ ಅಹಂಕಾರ ತೋರ್ಸಿದ್ರು ನಾ ಏನು ಸುಳ್ಳು ಹೇಳಂಗಿಲ್ಲ ಕರ್ಮ ಕುಲ್ಲ ನಿನ್ನ ಹೆಣಾಮ ನಿನ್ನ ಮನೆ ಮುಂದೆ ಸುಟ್ ನಿಜವಾಗ್ಲೂ ಪುಣ್ಯತಿಥಿ ಮಾಡೇ ಮಾಡ್ತೀವಿ ಏನಲ್ಲ ಅತ್ನಿ ಶಿವಗಳ ಆಶೀರ್ವಾದ ಇಂಚಗೇರಿ ಮಹಾರಾಜರ ಆಶೀರ್ವಾದ ಮುಗುಳ್ಕೊಡು ಎಲ್ಲಾಲಿಂಗರ ಆಶೀರ್ವಾದ ಬಬಲಾರಿಯವರ ಆಶೀರ್ವಾದ ಜೈನ ಮುನಿಗಳ ಆಶೀರ್ವಾದ ಎಲ್ಲರೂ ಶಾಪ ಕೊಡ್ರಿ ಮಕ್ಕಳ ಹಾಳಾಗಿ ಹೋಗ್ಬೇಡ್ರಿ ರೈತರ ಕಣ್ಣೀರು ಹಾಕ್ಸ್ಬೇಡ್ರಿ ಜನ ಜಾಗೃತಾಗಿ ಎಲ್ಲರೂ ಹೋರಾಟಕ್ಕೆ ಹೋಗ್ರ ನಮ್ಮ ಪಕ್ಷದ ನಮ್ಮ ಜಾತಿ ಅವಧಿ ನಮ್ಮ ಕುಳದ ಅವಧಿ ನಮ್ಮ ಕ್ಷೇತ್ರದ ಮಗನ ಎಲ್ಲ ಮಣ್ಣು ಮುರಿದ ಜನ ಇಲ್ಲಿ ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ ಅವಕಾಶ ಬಾ ಸಹ ಕಲ್ಮಟ್ಟ ನೀ ಬಂದ ನಿನ್ನ ಕಲ್ಲು ಗಂಗಿಲ್ಲ ನಿನಗೆ ಬೇಯಂಗಿಲ್ಲ ನಿನಗ ಮತ್ತೊಂದು ತಗೋಳಂಗಿಲ್ಲ ಅರ್ಥ ಆತಿಲ್ಲ ಬರೇ ಬರೇ ಸೋನಪ್ಪ ಪೂಜಾರಿ ಅವ್ರ ನೇತೃತ್ವದ ಬಂದ ಮೂರ್ ಸಾವಿರದ ಐದನೂರು ರೂಪಾಯಿ ಕೊಡ್ತಾನಂದ್ರ ಹೆಣಕ್ ಹಾಕೊಂಡು ಮಾಲಿ ಹಾಕಿ ಕಳಿಸ್ತೀವಿ ಹಾಕಂಗಿಲ್ಲ ಮಾಲಿ ಹಾಕಂಗಿಲ್ಲ ನಮ್ಮ ತತ್ವ ಸಿದ್ಧಾಂತ ನಮ್ಗೆ ಯಾಕೆ ಸಿಟಿಗೆ ಬರಕತ್ತೀನಿ ಅಂದ್ರೆ ಅಂದ್ರ ನೋಡ್ರ ಜನ ಇಲ್ಲಿಂದ ಬಂದಾರ್ ಹಾವ್ಯಾರೇನು दावणगेरे धारवाड बळारी रायचूर गुलबर्ग गदग तुमकूर यादगिरी एलएल शिवमोग्ग यादगिरीस नाशिक बरं एटाव हवटी नोड्री अन्न कोट कोर्ती अन्न कोट कोर्ती लक्ष्मण उन्न कतीत लक्ष्मण संगत तिरगाड कतीत ఐ వేగ హత్సర మంది మంది అమ్మ మంది అవ్యవ మంది కూడితే ఫోటో ఆడుకోవాలా ఏ ఫోటో మేడమ్ ఎర లక్ష ఎర మొబైల్ తోడుకోండి ఎలా రైతుల బాగే అసాడే మారు బేడా సమాన్యల్ అధివేశనొ కెలూ అధివేషనొ హ ఇప్ప లక్ష మంది సేరు త యావ పక్షాతీత ఆగి అన్సోదా హోగ్ పడంగల్ బిల్ కుడు చునప్ప పూజ ఒ సూప ట్యాక్స్ కుడు వరకు ఇలా నా రోడ్ మ్యాప్ అనస్కోవ్ యాడి హస్కుంటు ఏంద్రు ఏర్థత్తి మన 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 డిసిసి బ్యాంకినగ రి వర ಒಬ್ಬ ಜನಮಗಳ ಜಪ್ಕೊಂಡು ಹೊಂಟು ಬಿಡಬಾರ ಪುಣ್ಯಾತ್ಮ ನಾಲ್ಕಾಕ್ ಲಕ್ಷ ಐದೈದು ಲಕ್ಷ ಎಲ್ಲಿ ಒಂದೂರು ಅಕ್ಕ ನಿಮಗ ಹೊಲಗಾಳ ದುಡಿಯುವಂತ ರೈತ ಬೀದಿಯ ಕುತ್ಕೋಣ ಎಷ್ಟು ಮನೆ ಹಾಳು ಮಾಡಿ ಎಷ್ಟು ಮನಿ ಮುರಿದಿರಿ ಎಷ್ಟು ಕ್ಷೇತ್ರ ಹಾಳು ಮಾಡಿರಿ ಎಷ್ಟು ಮನಿಗೊಂಡು ಮುರಿದಿರಿ ಒಂದು ಓಟಿಗೆ ಐದು ಲಕ್ಷ ಕೊಡ್ತೀರಿ ಎಲ್ಲಿ ಆ ಹತ್ತು ಹಚ್ಚಕರಿ ಹೊಲ ಆಯ್ತ ಒಂದು ಸೈಕಲ್ ಮೋಟರ್ ತಗೊಂಡ್ ತಿರುಗಾದ ಇದನ್ನಾಗ ನಿಮಗೆ ಲಕ್ಷ ಯಾವ ರಾಜಕೀಯ ಮಕ್ಕಳ ಮನೆ ಮುಂದೆ ಕೈ ಒಡ್ಡಿದ್ದಾರೆ ನೀವನ್ನ ಹಾಕಿದವರು ನಿಮ್ಮ ಭಿಕ್ಷುಕ ನಿಮ್ಮ ಚಲಗಳು ನಿಮ್ಮ ಮನುಷ್ಯ ನೀವು ಮನಸ್ಸಾಗ್ರಿ ಶಿವಾನಂದ ಪಾಟೀಲ್ಗೆ ಮಾಧ್ಯಮ ಮೂಲಕ ವಿನಂತಿ ಮಾಡಿಕೊಳ್ತೀನಿ ಶಿವಾನಂದ ಪಾಟೀಲ್ರ ಗುರ್ಲಾಪುರ್ ವೇದಿಕೆಗೆ ಬಂದ್ರ నిమ్మను హం కర్కొం బంది అష్ట గౌరవించే బిజాపూర్ జిల్లా కలసిక జవాబారి చునప్పైతే మారో మారీ చుణప్ప ఇల్ వల్ల మాధ్యం మూలక అదేన్ బడా ఏన్తీ సన్మాన్య శివనంద పాటిల్ అసమర్థ సచివారు నిమగ నీగలిలంద్ర చూడప్ప పూజారి టైమ్ ఎస్ తమ ಹತ್ತು ನಿಮಿಷದಾಗ ಸಚಿವ ಸ್ಥಾನ ಏ ಕೇಳ್ಕೊಡಿ ಕೇಳ್ಕೊಡಿ ಶಿವಾನಂದ ಪಾಟೀಲ್ ಒಂದ್ ಹತ್ತು ನಿಮಿಷ ಒಂದ್ ಪವರ್ ಆಫ್ ಅಥಾರಿಟಿ ಬರೆದುಕೊಡ್ ಶಿವಣಪ್ಪ ಪೂಜಾರಿಗೆ ನನ್ನ ಸ್ಥಾನ ಬಿಟ್ಟು ಕೊಟ್ಟೇನೆ ಅಂತ ಹೇಳಿ ಮಟ್ಟ ಎರಡ ಕಾಶಿನ ಬೆಳಗಾಂ ಜಿಲ್ಲಾ ಎಲ್ಲ ಫ್ಯಾಕ್ಟರಿ ಇಡೀ ಕರ್ನಾಟಕದ ಫ್ಯಾಕ್ಟ್ರಿ ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ಟರೆ ಚಲೋ ಇಲ್ಲಾಂದ್ರೆ ಆರೋಹ ಐದು ಗಂಟೆಗೆ ಮತ್ತೆ ನಿನ್ನ ಪೇಪರ್ ಕೊಡ್ತೀನಿ ಬಿಜಾಪುರಕ್ಕೆ ಹೋಗುತ್ತ ಏನು ಕಬ್ಬಿನ ಮಾಲಕರಿಗೆ ಹಾಳಾಗಿಬಿಟ್ಟಿ ಅನ್ನಿ ಮಾಲಕ್ ಕೂತಾನು ಬಾಯಿಲೆ ಟ್ಯಾಕ್ಟ್ರಾನ್ ಇಂಜಿಯನ್ ಹಂಚ್ಕೊಳ್ಳಂಗಿಲ್ಲ ಜಗತ್ತಿ ಅನ್ನ ಹಾಕಿದ ನಿಜವಾದ ತಾಕತ್ತಿನ ಮನುಷ್ಯ ರಸ್ತದ ಕುಂತಾರ ಬುಡ ಬೆಲರ ಕತ್ತೈತೆ ಒಂದ್ ದಿನ ಮುಗಿತದ ಎರಡು ದಿನ ಮುಗಿತದ ಮುರಿಬಹುದು ಎಲ್ಲರ ನಿನ್ನ ಕ್ಷೇತ್ರದಾಗ ಮಾಡಿದಂಗೆ ಮಾಡಿ ಅನಿಲ್ಲಿ ಎಲ್ಲರೇ ಕಳ್ ಹಾಕಿ ಐದೈದು ಲಕ್ಷ ಕೊಟ್ಟು ರಾತ್ರಿ ಒಂದು ಕೂಡ ಗಾಳೆ ಹಾಕೊಂಡು ಹೋಗಿ ಸಿ ಬ್ಯಾಂಕಿಂದ ನಡೆದೈತ್ಲ ಅಧ್ಯಕ್ಷ ಮಾಡೈತ್ ಎಲ್ಲರೇ ಮಾಡ್ಕೋ ಅದನ್ನ ಮಾರಿ ನಮ್ಗೇನ್ ಸಂಬಂಧ ಇಲ್ಲ ರೈತಗೂ ಬೆಲೆ ಕೊಡ್ರಿ ನಾವು ಬಹಳ ಮಾತಾಡೋಂಗಿಲ್ಲ ಮೈಕ್ ಬಂದ್ರೆ ಹಿಂಗ್ ಬೇಡ ಅಂದಿರ್ತೀನಿ ಅದಕ್ಕೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರ ಎಲ್ಲರಿಗೂ ಧನ್ಯವಾದಗಳು